ಹೇಗಿತ್ತು ಗೊತ್ತಾ ಭಾರತದಲ್ಲಿ ಮೊಘಲರ ಕರಾಳ ಆಳ್ವಿಕೆ? ಮೊದಲನೇ ಪಾಣಿಪತ್ ಕದನದ ಬಳಿಕ ಭಾರತಕ್ಕೆ ಪ್ರವೇಶಿಸಿದ ಬಾಬರ್ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ. ಸಾವಿರದ ಐನೂರ ಇಪ್ಪತ್ತಾರರಿಂದ ಭಾರತದ ಮೇಲೆ ಮೊಘಲರ ಆಧಿಪತ್ಯ ಶುರುವಾಗುತ್ತೆ. ಬಾಬರ್ ಹುಮಾಯೂನರ ನಂತರ ಅಕ್ಬರ್, ಜಹಾಂಗೀರ್ ಮೊಘಲ್ ಚಕ್ರವರ್ತಿಗಳಾದ ಮೇಲೆ ಎಲ್ಲ ಧರ್ಮದವರನ್ನು ಸಮನಾಗಿ ಕಾಣ್ತಾರೆ. ಪ್ರಜೆಗಳ ಸುಖಕ್ಷೇಮದಲ್ಲಿ ಹೆಸರು ಕೂಡ ಮಾಡ್ತಾರೆ. ನಂತರದ ಚಕ್ರವರ್ತಿಯಾಗಿ ಬಂದ ಶಹಜಹಾನ್ನಿಂದ ಭಾರತ ಆರ್ಥಿಕವಾಗಿ ಬಹಳವಾಗಿ ಬೆಳೆಯುತ್ತಾದರೂ ಮುಂದಿನ ಸಾಮ್ರಾಟನಾದ ಔರಂಗಜೇಬನಿಂದ ಮೊಘಲ್ ಸಾಮ್ರಾಜ್ಯದ ದಾರುಣ ಅಧ್ಯಾಯ ಶುರುವಾಗುತ್ತೆ. ಆತ ತನ್ನ ತಂದೆಯನ್ನೇ ಸೆರೆಮನೆಗೆ ದೂಡ್ತಾನೆ. ತನ್ನ ಅಣ್ಣನನ್ನೇ ದಾರುಣವಾಗಿ ತಲೆ ಕತ್ತರಿಸಿ ಸಾಯಿಸ್ತಾನೆ. ಅನ್ಯಾಯ ಅಧರ್ಮ ಅವನ ರಾಜ್ಯವಾಳುತ್ತೆ. ಎಲ್ಲಿ ನೋಡಿದರೂ ಅರಾಜಕತೆ ತಾಂಡವವಾಡುತ್ತೆ. ಭಾರತದಲ್ಲಿ ಹಿಂದೂಗಳ ಮೇಲೆ ಮತ್ತು ಹಿಂದೂ ಧರ್ಮ ಸಾಮ್ರಾಜ್ಯಗಳ ಮೇಲೆ ಕ್ರೂರ ದಾಳಿಗಳು ಶುರುವಾಗಿದ್ದು ಕೂಡ ಇವನಿಂದಲೇ. ಹಿಂದೂಗಳು ಕಂಡರೆ ಕ್ರೂರವಾಗಿ ಕೊಲ್ಲಿಸುತ್ತಿದ್ದನು. ಅನೇಕ ಪುರಾತನ ಮಂದಿರಗಳನ್ನು ಹೊಡೆದು ಹಾಕಿ ಆ ಸ್ಥಳಗಳಲ್ಲಿ ಮಸೀದಿಗಳನ್ನು ಕಟ್ಟಿಸ್ತಾನೆ. ಹಿಂದೂಗಳ ಕುತ್ತಿಗೆಗೆ ಕತ್ತಿ ಹಿಡಿದು ಇಸ್ಲಾಂಗೆ ಮತಾಂತರವಾದರೆ ಬಿಟ್ಟು ಬಿಡ್ತೀವಿ ಅಂತ ಹೆದರಿಸುತ್ತಿದ್ದರು. ಅಲ್ಲಾಹುವಿನ ಹೆಸರಲ್ಲಿ ಮಾಡಿದ ಪಾಪಗಳಿಗೆ ಮಿತಿಯೇ ಇರಲಿಲ್ಲ. ಅದಕ್ಕೆ ಉದಾಹರಣೆ ಎಂದರೆ ಶಿವಾಜಿ ಮಹಾರಾಜರ ಮಗ ಸಂಭಾಜಿಯ ದಾರುಣ ಹತ್ಯೆ. ಹೀಗೆ ಭಾರತ ಕಂಡ ನಿರ್ದಯಿ ರಾಜ ಔರಂಗಜೇಬ ತನ್ನ ಎಂಬತ್ತೆಂಟನೇ ವಯಸ್ಸಿನಲ್ಲಿ ತನ್ನ ಮಗನಿಂದಲೇ ವಿಷ ಹಾಕಿ ಕೊಲ್ಲಲ್ಪಟ್ಟನೆಂದು ಇತಿಹಾಸ ಹೇಳುತ್ತೆ. ಭಾರತದಲ್ಲಿ ಕೇವಲ ಇಸ್ಲಾಂ ಚಕ್ರಾಧಿಪತ್ಯಕ್ಕೆ ಒಳಪಡಿಸಿ ಆಳಬೇಕೆಂಬ ಅವನ ಆಸೆ ಕೊನೆಗೂ ಈಡೇರಲಿಲ್ಲ. ಅವನ ಸಾವಿನ ನಂತರ ಮೊಘಲ್ ಸಾಮ್ರಾಜ್ಯದ ಪತನ ಶುರುವಾಗುತ್ತೆ ಹಾಗೂ ಬ್ರಿಟಿಷರಿಂದ ಆ ಸಾಮ್ರಾಜ್ಯ ಕೊನೆಯೂ ಆಗುತ್ತೆ.